Hello friends, welcome to my channel Shree Lakshmi Creation's. Please ವಿಡಿಯೋಸ್ನ like ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋದಲ್ಲಿ ವೈಕುಂಠ ಏಕಾದಶಿ ಅಥವಾ ಮುಕ್ಕೋಟಿ ಏಕಾದಶಿ ಯಾವಾಗ ಬಂದಿದೆ, ಯಾವ ದಿನಾಂಕದಂದಿದೆ, ಹಾಗೆ ಅದರ ತಿಥಿ ಯಾವಾಗ ಪ್ರಾರಂಭವಾಗುತ್ತೆ ಅಂತ ನೋಡೋಣ. ವೈಕುಂಠ ಏಕಾದಶಿ ಅಂದರೆ ಸ್ವರ್ಗದ ಬಾಗಿಲು ತೆಗೆಯುವ ದಿನ. ಈ ದಿನದಂದು ಪೂಜೆ ಪುರಸ್ಕಾರಗಳನ್ನು ಮಾಡೋದರಿಂದ, ಉಪವಾಸ ಕೈಗೊಳ್ಳೋದ್ರಿಂದ ಮೋಕ್ಷ ದೊರೆಯುತ್ತದೆ. ಅಂದರೆ ಈ ದಿನ ಶ್ರೀ ಭಗವಾನ್ ಶ್ರೀ ವಿಷ್ಣುವಿನ ದಿನವಾಗಿರ್ತದೆ. ಸೊ ಏಕಾದಶಿಯಂದು ವಿಷ್ಣುವನ್ನು ಪೂಜೆ ಮಾಡೋದ್ರಿಂದ ನಮಗೆ ಸ್ವರ್ಗದ ಬಾಗಿಲು ತೆಗೆದಿರತ್ತೆ. ಅಂದರೆ ಸತ್ಮೇಲೆ ನಾವು ಸ್ವರ್ಗಕ್ಕೆ ಹೋಗ್ತೇವೆ ಅನ್ನೋ ನಂಬಿಕೆ ಇದೆ. ನಮ್ಮ ಪಾಲಿಗೆ ಸ್ವರ್ಗದ ಬಾಗಿಲು ತೆಗೆದಿರತ್ತೆ ಅಂತಲೇ ಹೇಳಬಹುದು. ಧನುರ್ಮಾಸದಲ್ಲಿ ಅಥವಾ ಮಾರ್ಗಶಿರ ಮಾಸದಲ್ಲಿ ವಿಶೇಷವಾಗಿ ಬರುವ ಹಬ್ಬವೆಂದರೆ ವೈಕುಂಠ ಏಕಾದಶಿ, ಅಂದರೆ ಮುಕ್ಕೋಟಿ ದೇದಶಿ ಅಥವಾ ಏಕಾದಶಿ. ಈ ದಿನ ಭಗವಾನ್ ವಿಷ್ಣುವಿನ ಆರಾಧನೆ ಮಾಡೋದ್ರಿಂದ ಸ್ವರ್ಗವನ್ನು ಸೇರಬಹುದು ಎಂಬ ನಂಬಿಕೆ ಇರುತ್ತೆ. ಈ ವೈಕುಂಠ ಏಕಾದಶಿ ದಿನದಂದು ಶ್ರೀ ಹರಿಯನ್ನು ಪೂಜಿಸೋದ್ರಿಂದ ಏಳೇಳು ಜನ್ಮಗಳ ಪಾಪಕರ್ಮಗಳನ್ನು ನಾವು ದೂರ ಮಾಡ್ಕೋಬೋದು. ನಾವು ಹೋದ ಜನ್ಮದಲ್ಲಿ ಏನೇ ಪಾಪಕರ್ಮಗಳನ್ನು ಮಾಡಿದರೂ ಕೂಡ ಈ ಜನ್ಮದಲ್ಲಿ ಭಗವಾನ್ ವಿಷ್ಣುವನ್ನು ಪೂಜಿಸೋದ್ರಿಂದ ನಮ್ಮ ಪಾಪಕರ್ಮಗಳನ್ನು ದೂರ ಮಾಡಿ ಮುಕ್ತಿಯನ್ನು ಪಡೆಯಬಹುದು ಅಂತ ಹೇಳ್ಬೋದು. ಮೋಕ್ಷವನ್ನು ಪಡೆಯುವ ಸುಲಭವಾದ ದಾರಿ ಅಂದರೆ ಈ ಏಕಾದಶಿಯ ದಿನದಂದು, ವೈಕುಂಠ ಏಕಾದಶಿಯಂದು ಉಪವಾಸವಿದ್ದು ಪೂಜೆಯನ್ನು ಮಾಡೋದು, ಭಕ್ತಿಯಿಂದ ಪೂಜೆಯನ್ನು ಮಾಡೋದು. ಈ ದಿನ ಉಪವಾಸವಿದ್ದು ವಿಷ್ಣುವನ್ನು ಆಚರಿಸ ವಿಷ್ಣುವನ್ನು ಪೂಜಿಸಲಾಗುತ್ತದೆ. ಹಾಗೆ ಪ್ರತಿ ತಿಂಗಳು ಕೂಡ ಏಕಾದಶಿಯ ವ್ರತವನ್ನು ಆಚರಿಸ್ತೇವೆ. ಸೊ ಈ ಇದರಲ್ಲಿ ವೈಕುಂಠ ಏಕಾದಶಿಯು ತುಂಬಾ ಮುಖ್ಯವಾದ ದಿನ. ಈ ದಿನದಂದು ನಮಗೆ ಸ್ವರ್ಗದ ಬಾಗಿಲು ತೆಗೆದಿರತ್ತೆ. ಈ ದಿನ ಪೂಜೆ ಮಾಡೋದ್ರಿಂದ ವಿಷ್ಣುವಿನ ಕೃಪೆಗೆ ಪಾತ್ರರಾಗ್ಬೋದು, ಅನುಗ್ರಹಕ್ಕೆ ಪಾತ್ರರಾಗ್ಬೋದು ಅಂತ ಹೇಳ್ತಾರೆ. ಪ್ರತಿ ತಿಂಗಳು ಏಕಾದಶಿ ವ್ರತವನ್ನು ಆಚರಿಸಲಾಗ್ತದೆ. ವಿಷ್ಣುವನ್ನು ಆರಾಧಿಸುವ ದಿನವೇ ಏಕಾದಶಿ. ಈ ದಿನ ಉಪವಾಸವನ್ನು ಮಾಡುವ ಮೂಲಕ ದೇವರ ಕೃಪೆಗೆ ಪಾತ್ರರಾಗಿ ಪಾತ್ರರಾಗಬಹುದು ಅಂತ ಹೇಳ್ತಾರೆ. ಆದರೆ ಹಾಗೆಯೇ ಒಂದು ತಿಂಗಳಲ್ಲಿ ಎರಡು ಬಾರಿ ಏಕಾದಶಿ ಬರುತ್ತೆ. ಅದರಲ್ಲಿ ಕೃಷ್ಣ ಪಕ್ಷದಲ್ಲಿ ಒಮ್ಮೆ ಏಕಾದಶಿ ಬಂದರೆ ಇನ್ನೊಮ್ಮೆ ಶುಕ್ಲ ಪಕ್ಷದಲ್ಲಿ ಏಕಾದಶಿ ಬರ್ತದೆ. ಹಾಗಾದರೆ ಈ ವರ್ಷ ವೈಕುಂಠ ಏಕಾದಶಿ ಯಾವಾಗ ಬಂದಿದೆ ಅಂತ ತಿಳ್ಕೊಳ್ಳೋಣ. ಈ ಬಾರಿ ವೈಕುಂಠ ಏಕಾದಶಿಯು ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಶನಿವಾರ ಬಂದಿದೆ. ಈ ವೈಕುಂಠ ಏಕಾದಶಿಯ ತಿಥಿಯು ಯಾವಾಗ ಆರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ ಅಂದರೆ, ಈ ಏಕಾದಶಿ ತಿಥಿಯು ಡಿಸೆಂಬರ್ ಇಪ್ಪತ್ತೆರಡನೇ ತಾರೀಕು ಬೆಳಗ್ಗೆ ಎಂಟು ಗಂಟೆ ಹದಿನೈದು ನಿಮಿಷಕ್ಕೆ ಪ್ರಾರಂಭವಾಗಿ ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಬೆಳಗ್ಗೆ ಏಳು ಗಂಟೆ ಹತ್ತು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಈ ಏಕಾದಶಿ ಇಲ್ಲಿ ಏಕಾದಶಿಯನ್ನು ನಾವು ಯಾವಾಗ ಮಾಡ್ತೇವೆ ಅಂದರೆ ಶನಿವಾರ ಇಪ್ಪತ್ತ್ಮೂರನೇ ತಾರೀಕಿನಂದೇ ಏಕಾದಶಿಯನ್ನು ಆಚರಿಸಲಾಗ್ತದೆ. ತಿಥಿಯು ಶುಕ್ರವಾರನೇ ಪ್ರಾರಂಭವಾಗಿರುತ್ತೆ. ಆಚರಿಸ ಕೆಲವರು ಕೆಲವೊಬ್ಬರು ಉಪವಾಸವನ್ನು ಶುಕ್ ತಿಥಿ ಆರಂಭವಾದಾಗಲೇ ಮಾಡ ಮಾಡ್ತಾರೆ. ಅದು ಅವರವರ ಸಾಮರ್ಥ್ಯಕ್ಕೆ ಬಿಟ್ಟಿರುವಂಥದ್ದು. ಸೊ ಆದ ಕಾರಣ ಈ ದಿನ ತಿಥಿ ಯಾವಾಗ ಪ್ರಾರಂಭ ಆಗುತ್ತೋ ಆ ದಿನದಿಂದ ಪೂಜೆ ಉಪವಾಸವನ್ನು ಕೈಗೊಳ್ಬೋದು. ಅಲ್ಲದೆ ಈ ಇಪ್ಪತ್ತ ಮೂರನೇ ತಾರೀಕು ಶನಿವಾರವೂ ಕೂಡ ಬೆಳಗ್ಗೆ ತಿ ಸಮಯ ಇರೋದರಿಂದ ತಿ ಗಂ ಏಳು ಗಂಟೆ ತನಕ ಸಮಯ ಇರೋದರಿಂದ, ತಿಥಿಯು ಇರೋದರಿಂದ ಆ ದಿ ಆವತ್ತಿನ ದಿನವೂ ಉಪವಾಸವನ್ನು ಕೈಗೊಳ್ಬೋದು, ಪೂಜೆಯನ್ನು ಮಾಡ್ಬೋದು. ಯಾಕಂದರೆ ಶನಿವಾರವೂ ವಿಷ್ಣುವಿನ ದಿನವಾಗಿರೋದ್ರಿಂದ ಆ ದಿನವೂ ಪೂಜೆಯನ್ನು ಏಕಾದಶಿಯನ್ನು ಆಚರಣೆ ಮಾಡ್ಬೋದು. ಆದ ಕಾರಣ ನಮಗೆ ಸಂಪೂರ್ಣವಾಗಿ ಶುಕ್ ಶುಕ್ರವಾರ ಅಂದರೆ ಇಪ್ಪತ್ತೆರಡನೇ ತಾರೀಕಿಗೆ ತಿಥಿ ಪ್ರಾ ಇರೋದರಿಂದ ನಾವು ಆ ದಿನವೂ ಮಾಡೋದ್ರಿಂದ ಭಗವಾನ್ ವಿಷ್ಣುವಿನ ಕೃಪೆಯನ್ನು ಪಡ್ಕೋಬೋದು. ಆದರೆ ಶನಿವಾರ ದಿನವೂ ಮಾಡೋದ್ರಿಂದ ನಮಗೆ ಯಾವುದೇ ಕಷ್ಟ ಯಾವ ಯಾವುದೇ ಕಷ್ಟ ಕೂಡ ಬರೋದಿಲ್ಲ. ಅಂದರೆ ಪೂಜೆಯನ್ನು ಭಕ್ತಿಯಿಂದ ಸಂಕಲ್ಪದೊಂದಿಗೆ ಉಪವಾಸವಿದ್ದು ಹೂ ಹೂ ಹಣ್ಣುಗಳಿಂದ ಭಗವಾನ್ ವಿಷ್ಣುವನ್ನು ಅಲಂಕಾರ ಮಾಡಿ ನೈವೇದ್ಯವನ್ನು ಇಟ್ಟು ಪೂಜಿಸೋದ್ರಿಂದ, ನೈವೇದ್ಯಕ್ಕೆ ಒಂದು ತುಳಸಿ ದಳವನ್ನು ಇಟ್ಟು ಪೂಜಿಸಿ ಪೂಜೆ ಮಾಡೋದ್ರಿಂದ ಭಗವಾನ್ ವಿಷ್ಣು ಅದು ಬೇಗನೆ ನಮಗೆ ಅನುಗ್ರಹವನ್ನು ನೀಡ್ತಾನೆ. ಸೊ ಆದ ಕಾರಣ ಈ ಏಕಾದಶಿಯಂದು ಭಗವಾನ್ ವಿಷ್ಣುವಿನ ಪೂಜೆ ಆಚರಣೆಯನ್ನು ಮಾಡೋದ್ರಿಂದ, ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ತುಂಬಾ ಬೇಗ ಮೋಕ್ ಮುಕ್ತಿಯನ್ನು ಪಡ್ಕೋಬೋದು. ಅಂದರೆ ಸ್ವರ್ಗದ ಬಾಗಿಲನ್ನು ನಾವು ದಾಟ್ಬೋದು ಅನ್ನೋ ನಂಬಿಕೆಯಿಂದ ಏಕಾದಶಿಯನ್ನು ಆಚರಿಸಿ ಆಚರಣೆ ಮಾಡಿ ವಿಷ್ಣು ಭಗವಾನ್ ವಿಷ್ಣುವಿನ ಕೃಪೆಗೆ ಪಾತ್ರರಾಗೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಮ ಏಕ ವೈಕುಂಠ ಏಕಾದಶಿಯ ಮಾಹಿತಿ ತಿಳಿದುಕೊಂಡಿದ್ದೀರಾ ಫ್ರೆಂಡ್ಸ್. ಸೊ ನಿಮಗೆ ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಶುಭ ದಿನ.